ಎಲ್ಲರಿಗೂ ನಮಸ್ಕಾರ. So welcome to my YouTube channel ಅಂತಲೇ ಹೇಳ್ಬೋದು. ಚಾನಲ್ನ ಹೊಸ್ದಾಗಿ ನೋಡ್ತಿರೋ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಆ್ಯಂಡ್ ಯೂಟ್ಯೂಬಲ್ಲಿ ಚಾನಲಲ್ಲಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಫೇಸ್ಬುಕ್ಕಲ್ಲಿ ಫಾಲೋ ಮಾಡಿ ಅಂತ ಹೇಳಕ್ಕೆ ಬಯಸ್ತೀನಿ. ಆ್ಯಂಡ್ ಇವತ್ತು ನಾವೊಂದು ಡಿಸೈನ್ ಪ್ಲೇಟ್ನ ಇಲ್ಲಿ ಮ್ಯಾನುಫ್ಯಾಕ್ಚರಿಂಗ್ ಮಾಡ್ತಿರುವಂಥದ್ದು, ಡಿಸೈನ್ ವಿತ್ ಪ್ಲೇನ್ ಪ್ಲೇಟ್ನ ಮ್ಯಾನುಫ್ಯಾಕ್ಚರಿಂಗ್ ಯೂನಿಟಲ್ಲಿದ್ದೀನಿ. ಇವತ್ತು ತಾವಿಲ್ಲಿ ನೋಡ್ಬೋದು, ವೀಡಿಯೋನ ಕೊನೆವರೆಗೂ ನೋಡಿ. ಹಾಗೆ ನಿಮಗೂ ಕೂಡ ಕಾಂಪೌಂಡು ಮತ್ತು ಮನೆ ಅವಶ್ಯಕತೆ ಇದ್ದರೆ ನೀವು ಕರೆ ಮಾಡ್ಬೋದು. ಪ್ರೈಸಲ್ಲಿ ಮಾತ್ರ ತುಂಬ ಕಡಿಮೆ ಪ್ರೈಸಲ್ಲೇ ಮಾಡಿಕೊಡ್ತೀವಿ. ನಾನು ಅದು ಈ ವಿಡಿಯೋದಲ್ಲಿ ಹೇಳಲಿಕ್ಕೆ ಬರೋದಿಲ್ಲ. ಸೊ ಹಾಗಾಗಿ ವಿತ್ ಫಿಟ್ಟಿಂಗ್ ನಾವೇ ಮಾಡಿಕೊಡ್ತೀವಿ. ಸೊ ವಿಡಿಯೋ ಕೊನೆವರೆಗೂ ನೋಡಿ, ಇಷ್ಟ ಇದ್ದರೆ ಲೈಕ್ ಮಾಡಿ. ತಾವು ವಿಡಿಯೋದಲ್ಲಿ ನೋಡ್ತಾ ಇರ್ಬೋದು, ಇದು ಬಾಕ್ಸ್ ಡಿಸೈನ್ ಅಂತೇಳಿ, ಇದು ಹೊಸ ಡಿಸೈನು. ಸೊ ಹಾಗೆ ಅದು ಕೂಡ ಪ್ಲೇನ್ ಅಂತ ಹೇಳ್ತೀವಿ. ಸೊ ಇದು ಪ್ಲೇನ್ ಅಂತ ಹೇಳಿದರೆ ನಾರ್ಮಲಾಗಿ ಕಾಂಪೌಂಡ್ಗೆ ಅದ್ರ ಜೊತೆಗೆ ಮಿಕ್ಸಲ್ಲಿ ಇದನ್ನು ನಾವು ಆ್ಯಡ್ ಮಾಡಿ ಸೊ ಇಲ್ಲಿ ಕಾಂಪೌಂಡು ಹಾಗೆ ಬೇರೆ ಬೇರೆ ರೀತಿಯಲ್ಲಿ ಮನೇನ ನಿರ್ಮಾಣ ಮಾಡಿಕೊಡ್ತೀವಿ. ಆ್ಯಂಡ್ ತಾವಿಲ್ಲಿ ನೋಡ್ತಾ ಇರೋಂಥದ್ದು ಡಿಸೈನ್ ಪ್ಲೇಟು. ಕಂಟಿನ್ಯೂಸ್ ಆಗಿ ಪರ್ ಡೇ ಮುನ್ನೂರು ಪ್ಲೇಟನ್ನು ನಾವಿಲ್ಲಿ ಪ್ರೊಡಕ್ಷನ್ ಮಾಡುವಂಥದ್ದು. ಅದ್ರ ಜೊತೆಗೆ ಸೊ ನಮ್ಮ ಪಿಲ್ಲರ್ಗಳು ಪಿಲ್ಲರ್ನ ಸೈಡಿಗೆ ಅದೊಂದು ಬೆಡ್ಡನ್ನು ನಿರ್ಮಾಣ ಮಾಡ್ತಾಯಿದ್ದೀವಿ. ಸೊ ಅದು ಸೊ ನಿರ್ಮಾಣ ಇನ್ನೂ ಚೂರು ಮಂದಗತಿಯಲ್ಲಿ ಸಾಗ್ತಾಯಿದೆ. ಹಾಗಾಗಿ ಈ ಒಂದು ವಿಡಿಯೋ ಪ್ಲೇನ್ ಪ್ಲೇಟು ಮತ್ತು ಡಿಸೈನ್ ಪ್ಲೇಟಿದ ಮಾತ್ರ ಆಗಿರುತ್ತೆ. ಸೊ ಇವತ್ತು ಪ್ರೊಡಕ್ಷನ್ ಮುನ್ನೂರು ಮಾಡಿದ್ದೀವಿ. ತಾವಿಲ್ಲಿ ನೋಡ್ತಾ ಇರ್ಬೋದು ವಿಡಿಯೋದಲ್ಲಿ, ಎರಡೂ ಕೂಡ ಮಿಕ್ಸಲ್ಲಿದೆ. ಸೊ ನಿಮಗೆ ಈ ಒಂದು ಕಾಂಪೌಂಡಲ್ಲಿ ಈ ಒಂದು ಡಿಸೈನ್ ನಿಮಗೆ ಬೇಕಿದ್ದರೆ ನೀವು ಕರೆ ಮಾಡ್ಬೋದು. ಆ್ಯಂಡ್ ಯೂಟ್ಯೂಬ್ನ ಯಾರು ನೋಡ್ತಾ ಇದ್ರೆ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಶೇರ್ ಮಾಡೋದು ಮಾತ್ರ ಮರಿಬೇಡಿ. ಇವತ್ತು ಈ ವಿಡಿಯೋದಲ್ಲಿ ಸೊ ತಾವಿಲ್ಲಿ ನೋಡ್ತಾ ಇರ್ಬೋದು ನಮ್ಮ ವೈಬ್ರೇಟ್ರು ಹಾಗೆ ಪ್ಲೇಟ್ಗಳನ್ನ ನಾವು ರೆಡಿ ಮಾಡಿರುವಂಥ ಡೈ ಸೊ ಇದಾಗಿರುತ್ತೆ. ಸೊ ಇದು ಫೈಬರ್ದಾಗಿರುತ್ತೆ. ಆ್ಯಂಡ್ ನೀವು ನಮ್ಮ ಫ್ಯಾಕ್ಟ್ರಿಗೆ ವಿಸಿಟ್ ಮಾಡುವಂಥ ಅದೇನಾದರೂ ಇದ್ದರೆ ನೀವು ನಮ್ಮ ಜಾಗನ ನೋಡ್ಬೋದು. ತಾವು ಇಲ್ಲಿ ಇದು ಮೇನ್ ನ್ಯಾಷನಲ್ ನ್ಯಾಷನಲ್ ಹೈವೇ ಅಲ್ಲ, ಇದು ಮೇನ್ ರೋಡ್ ಆಗಿರುತ್ತೆ. ಇದು ನಮ್ಮ ದಾವಣಗೆರೆ ಲೊಕೇಟ್ ಏನಾಗಿರುತ್ತೆ, ಇಲ್ಲಿಂದ ಮೂವತ್ತು ಕಿಲೋಮೀಟ್ರ್ ದಾವಣಗೆರೆ ಆಗುತ್ತೆ. ಸೊ ತಾವು ವಿಸಿಟ್ ಮಾಡೋದಾದರೆ ನೀವು ನಮಗೆ ಕರೆ ಮಾಡ್ಬೋದು. ಸೊ ನಮ್ಮ ಫ್ಯಾಕ್ಟ್ರಿ ನಮ್ಮದು ರೋಡ್ ಸೈಡೇ ಬರುತ್ತೆ. ತಾವಿಲ್ಲಿ ಆರ್ಡ್ರ್ ಕೊಡೋವಂಥವ್ರು ಕೂಡ ನಮಗೆ ಡೈರೆಕ್ಟಾಗಿ ಕನೆಕ್ಟ್ ಮಾಡ್ಬೋದು. ನನ್ನ ನಂಬರು ಸ್ಕ್ರೀನ್ ಮೇಲೆ ಬರುತ್ತೆ, ನೀವು ಕರೆ ಮಾಡ್ಬೋದು. ಸೊ ಎಲ್ಲದಕ್ಕಿಂತ ಕ್ವಾಲಿಟಿ ಮುಖ್ಯ. ಕ್ವಾಲಿಟಿಲಿ ಕೂಡ ತುಂಬ ಚೆನ್ನಾಗಿ ನಾವು ಮೇಂಟೈನ್ ಮಾಡ್ತಾಯಿದ್ದೀವಿ. ತಾವು ವೀಡಿಯೋದಲ್ಲಿ ಈ ಒಂದು ಪ್ಲೇಟನ್ನು ನಿಮಗೆ ನೋಡಿದ್ರೆ ಗೊತ್ತಾಗತ್ತೆ. ಸೊ ಹಾಗಾಗಿ ಕ್ವಾಲಿಟಿ ವಿಚಾರದಲ್ಲಿ ತುಂಬ ಚೆನ್ನಾಗಿ ಮೇಂಟೈನ್ ಮಾಡುವಂಥದ್ದು. ಹಾಗೆ ಇದರಲ್ಲಿ ಮನೆ ಹಾಗೂ ಕಾಂಪೌಂಡು ಜೊತೆಗೆ ಉಳಿ ಉಳ್ಕೊಳ್ಳೋದಕ್ಕೆ ಒಂದು ಸ್ಟೇ ಹೌಸ್ ಥರ ಅದು ಕೂಡ ನಾವು ರೆಡಿ ಮಾಡಿಕೊಡುವಂಥ ಒಂದು ಇದಾಗಿರುತ್ತೆ. ನೀವು ಕರೆ ಮಾಡ್ಬೋದು. ಆ್ಯಂಡ್ ನಿಮಗೆ ಈ ಒಂದು ವಿಡಿಯೋ ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಕೊನೆಗೆ ಶೇರ್ ಮಾಡಿ ಅಂತ ಕೇಳ್ಕೊತಾ ಇದ್ದೀನಿ. ಆ್ಯಂಡ್ ಮತ್ತೆ ಮುಂದಿನ ವೀಡಿಯೋದಲ್ಲಿ ಸಿಗೋಣ. ಎಲ್ರಿಗೂ ಅಲ್ಲಿವರೆಗೂ ನಮಸ್ಕಾರ.